ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ Shwetha Gubbiಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೂಪರಾಗಿದ್ದೀರಾ? ಎಲ್ಲರೂ ಹಬ್ಬದ ಒಂದು ತಯಾರಿನಲ್ಲಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಶನಿವಾರದ ಬ್ಲಾಗ್. ಯಥಾ ಪ್ರಕಾರ ನಾಳೆ ಹಬ್ಬ ಇದ್ದರೂ ಕೂಡ ನನ್ನ ಪೂಜೆ ಅಂತೂ ನಿಲ್ಲಲ್ಲ. ಶನಿವಾರ ಬೇಗನೆ ಎದ್ದು 4:30ಗೆ ಎದ್ದಿದ್ದೀನಿ. ಇವತ್ತು 4ಕ್ಕೇನು ಹೇಳಲಿಲ್ಲ, 4:30ಗೆ ಎದ್ದು ಸೊ ಪೂಜೆ ಎಲ್ಲ ಸಿಂಪಲಾಗಿ ಮುಗಿಸಿದ್ದೀನಿ. ಯಾಕೆಂದರೆ ಹೂವಿನ ಅಲಂಕಾರ ಎಲ್ಲ ತುಂಬ ಏನು ಮಾಡೋದಕ್ಕೆ ಹೋಗಲಿಲ್ಲ. ನಾಳೆ ಹಬ್ಬ ಇರೋದ್ರಿಂದ ನಾಳೆ ಅಲಂಕಾರ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ತಂದಿರೋ ಹೂವಲ್ಲಿ ಸಿಂಪಲಾಗಿ ಹೂವಿನ ಅಲಂಕಾರ ಮಾಡಿಬಿಟ್ಟು ಪೂಜೆಗೆ ನೈವೇದ್ಯ ಮಾಡಿಟ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀವಿ. ಸೊ ಮೊದಲನೇದಾಗಿ ಮನೆಯವರು ದೀಪ ಹಚ್ಚಿ
ಮಹಾತೇಜಸ್ಯ ಮಹಾಮಾರುತಿಯಾಯ ನಮಃ. ಓಂ ನಾರಾಯಣಾಯ ನಮಃ. ಸಚ್ಚಿದಾನಂದ ವಿಗ್ರಹಾಯ ಸರ್ವಭಜಾಯ ತುಳಸೀವಲ್ಲಭಾಯ ಓಂ ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ. ಓಂ ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ. ಓಂ ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ. ಓಂ ನಮೋ ಲಕ್ಷ್ಮೀ ನಾರಸಿಂಹ ದೇವರಾಯ ಗುರುಜನ್ಮಾತ. ಓಂ ನಮೋ ಪ್ರಹ್ಲಾದ ರಕ್ಷಕ ಹಿರಣ್ಯಕಶಿಪು.
ಸೊ ಮೊದಲನೇದಾಗಿ ಮನೆಯವರು ದೀಪನ ಹಚ್ಚಿ ಪೂಜೆನ ಮಾಡಿಕೊಟ್ರು. ಅಂದರೆ ಮೊದಲನೇ ಪೂಜೆ ಸ್ಟಾರ್ಟ್ ಮಾಡಿಕೊಡ್ತಾರೆ. ಹೇಳಿದ್ನಲ್ಲ, ಮನೆಯವರೇ ಅಥವಾ ಗಂಡು ಮಕ್ಕಳು ಮನೇಲಿ ದೀಪ ಹಚ್ಚೋವಂಥದ್ದು. ನಮ್ಮ ಮನೆಯಲ್ಲಿ ಶನಿವಾರ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ದೀಪ ಹಚ್ಚಂಗಿಲ್ಲ. ಶನಿವಾರ ಮನೆ ದೇವರು ವಾರದ ದಿವಸ ಮಾತ್ರ ಗಂಡು ಮಕ್ಕಳು ಅಥವಾ ಗಂಡಸರು ದೀಪನೇ ಹಚ್ಚಬೇಕು. ಸೊ ವಾರದ ದೀಪ ಅಂತ ಇಟ್ಬಿಟ್ಟಿರ್ತೀವಲ್ಲ, ಅದನ್ನು ಅವರೇ ಹಚ್ಕೊಡ್ಬೇಕು. ಮೊದಲನೇದಾಗಿ ಅವರು ದೀಪ ಹಚ್ಕೊಟ್ಟು ಪೂಜೆನ ಮುಗಿಸ್ಕೊಟ್ರು ಅಂದರೆ ಫಸ್ಟ್ ಅವರು ಪೂಜೆ ಸ್ಟಾರ್ಟ್ ಮಾಡಿಕೊಡ್ತಾರೆ. ಅವರು ಕೂಡ ಶನಿವಾರದೊತ್ತು ಬೆಳಗ್ಗೆನೇ 5 ಗಂಟೆಗೆ ಹೇಳ್ತಾರೆ. 5 ಗಂಟೆಗೆ ಎದ್ದು ನನ್ನ ಜೊತೆನೇ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಪೂಜಾ ಸಾಮಾನುಗಳನ್ನೆಲ್ಲ ತೊಳೆದು ಕೊಟ್ಟರೆ ಒರೆಸ್ಕೊಡೋದು ಈ ಥರದ್ದೆಲ್ಲ ಮಾಡ್ತಾರೆ. ಸೊ ಫೈನಲ್ ಆಗಿ ಪೂಜೆ ಮುಗೀತು. ಹಲೋ ಸ್ನೇಹಿತರೆ, welcome back. ಸ್ನೇಹಿತರೆ, ಇವತ್ತು ಶನಿವಾರ. ಸೊ ನಾಳೆ ಯುಗಾದಿ ಹಬ್ಬ, ಹಾಗಾಗಿ ಇವತ್ತು ಶನಿವಾರದ ಪೂಜೆನ ಸಿಂಪಲಾಗಿ ಮಾಡಿ ಮುಗಿಸಿದ್ದೀವಿ. ಸೊ ಏನು ಅಂತಂದರೆ ವಾರ ಬಿಡಬಾರ್ದಲ್ವ, ಹಾಗಾಗಿ ಇವತ್ತು ಅಮಾವಾಸ್ಯೆ ಬೇರೆ. ಸೊ ಹಾಗಾಗಿ ಬೆಳಗ್ಗೆನೇ ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಇವತ್ತಿನ ಶನಿವಾರದ ಪೂಜೆ ನಿರ್ವಿಘ್ನವಾಗಿ ಆಯಿತು. ಇನ್ನೇನಿದ್ರು ನಾಳೆ ಯುಗಾದಿಗೆ ಎಲ್ಲ ರೆಡಿ ಮಾಡ್ಕೊಬೇಕು. ಸೊ ಇವತ್ತಿನ ಒಂದು ಬ್ಲಾಗ್ ಹೇಗೋಗುತ್ತೆ ನೋಡೋಣ ಸ್ನೇಹಿತರೆ. ಒಂದು ಸ್ವಲ್ಪ ಎಲ್ಲ ಹಬ್ಬಕ್ಕೆ ಪ್ರಿಪ್ರೇಷನ್ ಬ್ಲಾಗ್ ಆಗಿರುತ್ತೆ ಇವತ್ತು. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಇವಾಗ ತಿಂಡಿ ಎಲ್ಲ ಆಯಿತು. ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಪೂಜೆ ಎಲ್ಲ ಬೆಳಗ್ಗೆನೇ ಆಯಿತು. ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡಿ ಸಾಂಬಾರು ಮಾಡಿಟ್ಟು ತಿಂಡಿ ತಿಂದು ಸೊ ಮೇಲ್ಗಡೆ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇದೇನು ಕ್ಲೀನ್ ಮಾಡ್ದಲ್ಲೇ ವಾರ ಮಾಡಿಬಿಟ್ರ ಅಂತೀರಾ? ಸೊ ನಾಳೆನೇ ಹಬ್ಬ ಇರೋದ್ರಿಂದ ಸೊ ಮೇಲ್ಗಡೆ ಪೋರ್ಷನ್ನೆಲ್ಲ ಏನೂ ನಾನು ಕ್ಲೀನ್ ಮಾಡಲಿಲ್ಲ, ಸುಮ್ಮನೆ ಗುಡಿಸಿದ್ದೆ ಅಷ್ಟೇ ನೆನ್ನೆ. ಕೆಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಕಿಚನ್ನು, ಪೂಜಾ ರೂಮು ಇದೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಅಂತೂ ಮುಗಿಸೋದು ಶನಿವಾರದ ಒಂದು ಪೂಜೆನ. ಸೊ ಇವಾಗ ಮೇಲ್ಗಡೆ ಪೋರ್ಷನ್ ಎಲ್ಲ ಗುಡಿಸಿ ಒರೆಸ್ಬಿಟ್ರೆ ಹಬ್ಬಕ್ಕೆ ರೆಡಿ ಅಂತ ಹೇಳ್ಬೋದು. ಪೂಜಾ ರೂಮೆಲ್ಲ ಹೆಂಗೋ ಕ್ಲೀನಾಗಿದೆ. ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮುಗೀತು. ಸೊ ನಾಳೆ ಏನಿದ್ರು ಯುಗಾದಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೋಬೇಕು. ನೋಡೋಣ, ಒಬ್ಬಟ್ಟಿಗೆ ಹೂರ್ಣ ಮಾಡಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡಬೇಕು, ಕಾಯೆಲ್ಲ ತುರಿದಿಟ್ಕೊಂಡು ಬೆಲ್ಲ ಎಲ್ಲ ಕುಟ್ಟಿಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬೇಳೆ ಒಬ್ಬಟ್ಟೆ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಸೊ ಎಲ್ಲರೂ ಹೇಗೆ ಯುಗಾದಿ ಹಬ್ಬನ ಆಚರಣೆ ಮಾಡ್ತಿದ್ದೀರಾ ಕಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ಮೊದಲನೇದಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕೂಡ ಯುಗಾದಿ ಅನ್ನೋದು ಹೊಸ ವರ್ಷ. ಸೊ ಎಲ್ರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನು ಅಂದರೆ ಸ್ವಲ್ಪ ಕಹಿ ನೆನಪುಗಳು ನೆನಪಾಗೇ ಆಗತ್ತೆ. ಯಾಕೆ ಅಂತಂದರೆ ಹೇಳಿದ್ದೀನಿ ಸುಮಾರು ಸಲ ವಿಡಿಯೋನಲ್ಲಿ, ಇವತ್ತು ಏನು ಅಮಾವಾಸ್ಯೆ ಇವತ್ತಿದೆ, ಇವತ್ತಿನ ದಿವಸನೇ ಮನೆಯವರು ವೇಟ್ ಮಾಡ್ಕೊಂಡು ಬಂದಿದ್ದಂಥದ್ದು. ಸೊ ಮನೆಯವ್ರಿಗೆ ಇವತ್ತೇ ಯುಗಾದಿ ಹಿಂದಿನ ದಿವಸನೇ ಅವ್ರಿಗೆ ಬಿದ್ದು ಏಟಾಗಿದ್ದು. ಸೊ ಹತ್ತತ್ರ 15 ವರ್ಷಕ್ಕೇನೋ ಬೀಳ್ತಾ ಇದೆ ಅವ್ರಿಗೆ ಏಟಾಗಿ. ನಿನ್ನೆ ಸ್ಟಿಚ್ ಮಾಡಿದಂಥ ಬಟ್ಟೆಗಳೆಲ್ಲ ಇಲ್ಲೇ ಮಿಷಿನ್ ಮೇಲೆ ಇಟ್ಬಿಟ್ಟಿದ್ದೀನಿ. ಸೊ ಸುಜಿತ್ ಅಂತೂ ಗೊತ್ತಲ್ಲ, ನಾನು ಎಲ್ಲಿರ್ತೀನಿ ಅಲ್ಲೇ ಅವನು ಕೂಡ. ಮೇಲ್ಗಡೆ ಪೋರ್ಷನ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಬಂದೆ. ತಿಂಡಿ ಉಪ್ಪಿಟ್ಟು ಮಾಡಿದೆ ಅಂತ ಹೇಳಿದ್ನಲ್ವ. ಸೊ ಎಲ್ಲ ಕ್ಲೀನಿಂಗ್ ಮಾಡೋ ಅಷ್ಟರಲ್ಲಿ ಸುಸ್ತಾಗೋಯ್ತು. ಇವಾಗ ಕೆಳಗಡೆ ಬಂದೆ. ಸೊ ಸುಸ್ತಾಗ್ತಿತ್ತು, ಯಾವುದಾದ್ರೂ ಫ್ರೂಟ್ಸು ಜ್ಯೂಸ್ ಮಾಡಿಬಿಡೋಣ ಅಂತ ಬಂದೆ. ಕರ್ಬೂಜ ಹಣ್ಣಿತ್ತು. ಸೊ ಹಾಗಾಗಿ ಕರ್ಬೂಜದ್ದು ಒಂದು ಜ್ಯೂಸ್ ಮಾಡಿಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಗೊತ್ತೇ ಇದೆ ನಿಮಗೆ, ಯಾವಾಗಲೂ ಅಷ್ಟೇ ಫ್ರೂಟ್ಸು ವೆಜಿಟೇಬಲ್ಸು ಜಾಸ್ತಿ ತಿಂತೀನಿ ನಾನು. ಸೊ ಹಂಗಾಗಿ ಮಧ್ಯಾಹ್ನ ಯಾವುದೇ ಫ್ರೂಟ್ಸ್ನ ಒಂದು 11 ಗಂಟೆ 11:30ಗೆ ಫ್ರೂಟ್ಸ್ ತೊಗೊಳ್ಳೋ ಅಭ್ಯಾಸ ಇದೆ ಅಲ್ವಾ. ಸೊ ಇವತ್ತು ಜ್ಯೂಸ್ ತೊಗೊಂಬಿಡೋಣ, ಸುಸ್ತಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಕರ್ಬೂಜ ಹಣ್ಣು ಕಟ್ ಮಾಡಿದೆ. ಸೊ ನೋಡ್ತಾ ಇದ್ದೀರಾ, ಈ ಬಿಸಿಲಿಗಂತೂ ಹೇಳಿ ಮಾಡಿಸಿದ ಹಣ್ಣು ಅಂತಲೇ ಹೇಳ್ಬೋದು. ತುಂಬ ತಂಪು ಬಾಡಿಗೆ, ಚೆನ್ನಾಗಿರುತ್ತೆ ಈ ಹಣ್ಣು ಕೂಡ. ಸೊ ಕಟ್ ಮಾಡಿದೆ, ತುಂಬ ದೊಡ್ಡ ಹಣ್ಣು ತೊಗೊಂಬಂದಿದ್ರು, ಜಾಸ್ತಿನೇ ಇದೆ. ಸೊ ಈ ಥರ ಹಣ್ಣಾಗಿರಬೇಕು, ತುಂಬಾ ಹಣ್ಣಾಗಿದ್ದರೆ ಜ್ಯೂಸು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಎರಡೂ ಕೂಡ ನೀಟಾಗಿ ಈ ಥರ ಅದ್ರ ಸೀಡ್ಸ್ ಎಲ್ಲ ತಕ್ಕೋತಾ ಇದ್ದೀನಿ. ಮುಂಚೆ ಎಲ್ಲ ಒಂದೊಂದು ಸಲ ಏನು ಮಾಡ್ತಿದ್ವಿ, ಅದನ್ನು ಎರೆದು ಚಿಕ್ಕದಾಗಿ ಕಟ್ ಮಾಡಿ ಈ ಥರ ಹಾಕ್ತಿದ್ವಿ. ಸೊ ಅದು ರೇಜ್ಗೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಮಧ್ಯಕ್ಕೆ ಈ ಥರ ಕಟ್ ಮಾಡಿಬಿಟ್ಟು ಅದರ ತಿರುಳು ಏನಿರುತ್ತೆ ಅದನ್ನು ತಕ್ಕೊಂಬಿಟ್ರೆ ಈಸಿಯಾಗಿ ಜ್ಯೂಸ್ ಮಾಡ್ಕೋಬೋದು. ಒಬ್ಬರು ಕೇಳ್ತಾ ಇದ್ರಿ, ಈ ಮಿಕ್ಸಿ ಜಾರ್ದು ಬಗ್ಗೆ ಕೇಳ್ತಾ ಇದ್ರಿ, ಇದು ಜ್ಯೂಸ್ಗೆ ತೊಗೊಂಡಿರೋದ ಅಂತ. ಹೌದು, ಇದು ಜ್ಯೂಸ್ಗೆ ತೊಗೊಂಡಿರೋದು. ಮತ್ತು ಪ್ರೀತಿ ಮಿಕ್ಸಿ ಒಂದು ಏನಿದೆ ಅದಕ್ಕೆ ಇದು ಸೆಟ್ಟಾಗುತ್ತೆ, ಯಾವ್ದು ಬೇಕಾದ್ರೂ ಸೆಟ್ಟಾಗುತ್ತೆ. ಸೊ ನಾನಿದು ಮಿಕ್ಸಿ ಜಾರು ಇದು ಜ್ಯೂಸ್ಗೆ ಅಂತಲೇ ತೊಗೊಂಡಿರೋ ಅಂಥದ್ದು. ಸೊ ಇದನ್ನು ಬೇಸಿಗೆಯಲ್ಲಿ ಮಾತ್ರ ಇದನ್ನು ಮಿಲ್ಕ್ ಶೇಕು ಜ್ಯೂಸ್ ಎಲ್ಲ ಮಾಡ್ಬೇಕಾದ್ರೆ ಉಪಯೋಗಿಸ್ತೀನಿ. ಸೊ ಆ ಮಿಕ್ಸಿಗೆ, ಪ್ರೀತಿ ಮಿಕ್ಸಿಗೆ ಯಾವ್ದು ಬೇಕಾದ್ರೂ ಜಾರು ಸೆಟ್ಟಾಗುತ್ತೆ. ಸೊ ಹಂಗಾಗಿ ನಾನು ಯಾವಾಗಲೂ ಇದನ್ನು ಉಪಯೋಗಿಸ್ತಾ ಇರ್ತೀನಿ. ನೋಡಿ, ಇದ್ರ ತಿರುಳೆಲ್ಲ ತಕ್ಕೊಂಡು ನಾನು ಸಕ್ಕರೆ ಹಾಕ್ತಾಯಿಲ್ಲ. ಎರಡು ಥರ ನಾನು ಇದು ಕರ್ಬೂಜ ಹಣ್ಣಿಂದು ಜ್ಯೂಸನ್ನ ಮಾಡ್ತೀನಿ. ಒಂದು ಹಾಲು ಹಾಕಿ ಸಕ್ಕರೆ ಹಾಕಿ ಮಿಲ್ಕ್ ಶೇಕ್ ಥರ ಮಾಡ್ತೀನಿ. ಇನ್ನೊಂದು ಈಗ ತೋರಿಸ್ತಾ ಇರೋವಂಥದ್ದು ಬೆಲ್ಲ ಹಾಕಿ, ಹಾಲೇನು ಹಾಕ್ತಾಯಿಲ್ಲ, ಬೆಲ್ಲ ಹಾಕಿ ಏಲಕ್ಕಿ ಪೌಡ್ರ್ ಹಾಕಿ ಮಾಡ್ತಾ ಇರೋ ಅಂಥದ್ದು. ಸೊ ನಾನು ಸಕ್ಕರೆನ ಸ್ಕಿಪ್ ಮಾಡ್ತೀನಿ. ಅನಿವಾರ್ಯ ಜ್ಯೂಸ್ ತೊಗೋಬೇಕು ಅಂದಾಗ ಬೆಲ್ಲ ಹಾಕ್ತೀನಿ. ಬೆಲ್ಲನೂ ಕೂಡ ಸಕ್ಕರೆಗೆ ಒಂದೊಂದು ಸಲ ಸಮಾನ ಅಂತ ಅನ್ನಿಸ್ಬಿಡುತ್ತೆ. ಸೊ ಆರ್ಗ್ಯಾನಿಕ್ ಆದರೆ ಬೆಟರು. ಇಲ್ಲ ಒಂದೊಂದು ಸಲ ಈ ಥರ ಸ್ವೀಟ್ ಜಾಸ್ತಿ ಬೇಕು ಅಂದಾಗ ಈ ಥರ ಮಾಮೂಲಿ ಬೆಲ್ಲನ ಕುಟ್ಟಿ ಪೌಡ್ರ್ ಮಾಡಿ ಹಾಕೋಬೇಕಾಗುತ್ತೆ. ಇವಾಗ ನಾನು ಐಸ್ ಟ್ಯೂಬ್ಗಳನ್ನ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಏಲಕ್ಕಿ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಏನು ಅಂತಂದರೆ ಆರ್ಗ್ಯಾನಿಕ್ ಬೆಲ್ಲ ಹಾಕೋದ್ರಿಂದ ಸೊ ವೆಯ್ಟ್ ಲಾಸ್ ಮಾಡೋ ಅಂಥವ್ರು ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿ. ಇವಾಗ ನೋಡಿ ರೆಡಿ ಆಯಿತು. ಸಕ್ಕರೆನ ಸ್ಕಿಪ್ ಮಾಡಿ ಮಾಡ್ತಾ ಇರೋಂಥ ಜ್ಯೂಸು, ಕರ್ಬೂಜ ಹಣ್ಣಿನ ಜ್ಯೂಸು ರೆಡಿ ಆಯಿತು. ನೋಡ್ತಾ ಇದ್ದರೆ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಇದ್ರ ಜೊತೆಗೆ ಸ್ವಲ್ಪ ಸ್ತಬ್ಧ ಬೀಜನ ನೆನೆಸಿ ಮಿಕ್ಸ್ ಮಾಡಿ ಹಾಕ್ಕೊಂಡು ಕುಡಿದ್ಬಿಟ್ರೆ ಬಾಡಿಗೆ ಒಳ್ಳೆ ತಂಪು ಅಂತ ಹೇಳ್ಬೋದು. ಸೊ ರೆಡಿ ಆಯಿತು ನನ್ನ ಒಂದು ಜ್ಯೂಸ್, ಮಧ್ಯಾಹ್ನದ ರೊಟೀನು. ಸೊ ಮನೆಯವ್ರು ಕೂಡ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಅವ್ರು ಬರಲಿ ಅಂತ ಕಾಯ್ತಾ ಇದ್ದೆ. ಸೊ ಅವ್ರು ಬರಲಿಲ್ಲ, ನಾನೇ ಇವಾಗ ಕುಡಿದ್ಬಿಟ್ಟೆ ಇದನ್ನು.
ಜ್ಯೂಸ್ ಕುಡಿಯೋಣ ಇವಾಗ. ಮನೆಯವರು ಇನ್ನೂ ಬಂದಿಲ್ಲ, ಎಲ್ಲೋ ಹೊರಗೋದ್ರು. ಅವ್ರಿಗೆ ಮಾಡಿಟ್ಟಿದ್ದೀನಿ ಬಿಸಿಲೆಲ್ಲ. ಸೊ ಇದೆಲ್ಲ ತುಂಬ ಒಳ್ಳೆಯದು ದೇಹಕ್ಕೆ. ಅಂದರೆ ಈ ಸ್ತಬ್ಧ ಬೀಜ ಏನಿರುತ್ತೆ ಇದನ್ನು ಬೇಸಿಗೆಯಲ್ಲಿ ಉಪಯೋಗಿಸೋದ್ರಿಂದ ದೇಹಕ್ಕೆ ತುಂಬ ತಂಪು ಒಂದು. ಮತ್ತು ಇದು ಕೂಡ ಏರ್ ಫಾಲ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಇದನ್ನು ತಗೊಳ್ಳೋದ್ರಿಂದ. ಸೊ ಮನೆಯವರೆಲ್ಲ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಸೊ ವೆಯ್ಟ್ ಮಾಡಿದೆ, ಇನ್ನೂ ಬರಲಿಲ್ಲ. ಹಬ್ಬಕ್ಕೆ ಅದು ಇದು ತರೋದಕ್ಕೆ ಹೋಗಿದ್ದಾರೆ. ಸೊ ಅಷ್ಟರಲ್ಲಿ ಜ್ಯೂಸ್ ಮಾಡಿಡೋಣ ಅಂತ. ಸೊ ನಾನು ಇದಕ್ಕೆ ಸಕ್ಕರೆನ ಯೂಸ್ ಮಾಡಿಲ್ಲ. ಇದಕ್ಕೆ ಬೇಕಿದ್ರೆ ನೀವು ಹಾಲು ಕೂಡ ಒಂದು ಗ್ಲಾಸ್ ಹಾಕೋಬೋದು. ಅದು ಬೇರೆ ಥರ ಮಾಡ್ತೀನಿ ನಾನು. ಹಾಲು ಮತ್ತು ಸಕ್ಕರೆ ಇದನ್ನೆಲ್ಲ ಹಾಕಿ ಮಿಲ್ಕ್ ಶೇಕ್ ಥರ ಮಾಡ್ತೀನಿ. ಸೊ ಇವತ್ತು ಬೇರೆ ಥರ ಇರಲಿ ಅಂತ ಸ್ವಲ್ಪ ಬೆಲ್ಲ, ನಾನು ಗೊತ್ತಲ್ಲ ಸ್ವಲ್ಪ ಸಕ್ಕರೆ ಎಲ್ಲ ಯೂಸ್ ಮಾಡೋದು ತುಂಬಾ ಕಡಿಮೆ. ನಾನು ಕಾಫಿ ಟೀನೇ ಕುಡಿಯಲ್ಲ. ಸೊ ಬೆಲ್ಲನೂ ಸ್ವಲ್ಪ ಕಡಿಮೆನೇ, ನಾನು ಸಕ್ಕರೆನೂ ಕೂಡ ತಿನ್ನಲ್ಲ, ಬೆಲ್ಲನೂ ಸ್ವಲ್ಪ ಕಡಿಮೆನೇ. ಸೊ ಈ ಥರ ಜ್ಯೂಸ್ ಅಂತ ಬಂದಾಗ ಏನು ಮಾಡೋಕ್ಕಾಗಲ್ಲ, ಸಕ್ಕರೆ ಬಿಟ್ಟರೆ ಆಪ್ಷನ್ ಅಂದರೆ ಜಾಗ್ರಿ ಪೌಡ್ರು. ಸೊ ಅದನ್ನು ಹಾಕಿ ಮಾಡಿದ್ದೀನಿ, ಚೆನ್ನಾಗಿದೆ ಟೇಸ್ಟ್.
ಸ್ನೇಹಿತರೆ, ಗ್ಲಾಸ್ ಅಂತೂ ತೋರಿಸಿದ್ನಲ್ವ, ತುಂಬ ಚೆನ್ನಾಗಿದೆ ಕ್ಯೂಟಾಗಿ. ಸೊ ಎಂಥವ್ರಿಗೆ ಕೊಟ್ಟರು ಜ್ಯೂಸ್ ಕುಡಿಯಲ್ಲ ಅಂದರು ಆರಾಮಾಗಿ ಗ್ಲಾಸ್ ನೋಡಿ ಕುಡ್ದ್ಬಿಡ್ತಾರೆ. ಸೊ ಸರ್ವಿಂಗಿಗೆಲ್ಲ ತುಂಬಾ ಚೆನ್ನಾಗಿದೆ. ನಾನಂತೂ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಲಿಂಕ್ ನಾನು ನಿಮಗೆ ಕೊಡ್ತೀನಿ. ಯಾಕೆ ಲಿಂಕ್ ಹಾಕಿಲ್ಲ ಅಂದರೆ ಸುಮಾರಷ್ಟು ಪ್ರಾಡಕ್ಟ್ಗಳನ್ನ ನಾನು ಬುಕ್ ಮಾಡಿದ್ದೀನಿ. ಸೊ ಅದೆಲ್ಲ ಬರಬೇಕು. ಬಂದ ನಂತರ ಎಲ್ಲನೂ ಕೂಡ ಒಂದು ಸಲ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಗೆ ಇನ್ನೂ ಏನೂ ಶೇರ್ ಮಾಡಿಲ್ಲ. ಸೊ ಮನೆಯವ್ರು ಬರಲಿ. ಇವಾಗ ಅಡುಗೆ ಅವರೆಕಾಳು ಸಾಂಬಾರು ಮಾಡಿದ್ದೀನಿ, ಹುಳಿ, ಅವರೆಕಾಳು ಹುಳಿ ಅಡುಗೆ ಮಾಡಬೇಕು. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ಟೆಗಳು ಹಾಕಿದ್ದೀನಿ. ಇನ್ನೂ ಕರೆಂಟ್ ಹೋಯ್ತು. ಯಾವಾಗ ಕರೆಂಟ್ ಬರುತ್ತೋ ಗೊತ್ತಿಲ್ಲ. ಈ ಬೇಸಿಗೆ ಬಂದರೆ ಇದೊಂದು ಪ್ರಾಬ್ಲಮ್ಮು, ಯಾವಾಗ ಬೇಕು ಆವಾಗಲೇ ಕರೆಂಟ್ ತೆಗಿತಿರ್ತಾರೆ. ಇನ್ನೇನೆಲ್ಲ ಸ್ನೇಹಿತರೆ, ಇನ್ನೇನು ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಅಂದರೆ ನಾಳೆ ಹಬ್ಬಕ್ಕೆ ಕ್ಲೀನಿಂಗ್ ಎಲ್ಲ ಮುಗೀತು. ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿದ ನಂತರ ಎಲ್ಲ ಕ್ಲೀನ್ ಮಾಡ್ಕೊಂಡು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಬಂದ್ಬಿಟ್ಟೆ. ಸೊ ಬಟ್ಟೆ ಒಂದು ಹಾಕಬೇಕು, ವಾಶ್ ಮಾಡಿ ಹಾಕ್ಬಿಟ್ರೆ ಅದು ಮುಗಿಯುತ್ತೆ ಕೆಲಸ.
ಸ್ನೇಹಿತರೆ, ಇವತ್ತೊಂದು ರೆಮಿಡಿನ ತೋರಿಸ್ತಾ ಇದ್ದೀನಿ, ಹೋಮ್ ಮೇಡ್ ರೆಮಿಡಿ. ಯಾವುದದು? ಸೊ ಹೇರ್ ಕೇರ್ ಅಂತಲೇ ತಿಳ್ಕೊಳ್ಳಿ. ಸೊ ಒಂದು ಹಳೆಯ ಹೆಂಚಿಟ್ಕೊಂಡಿದ್ದೀನಿ. ಇದು ಯಾಕೆ ಈ ಹೆಂಚಿಟ್ಟಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಈ ಥರ ಎಲ್ಲ ರೆಮಿಡಿ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತ ಈ ಹಳೆಯ ಹೆಂಚನ್ನು ಬಿಸಾಕಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಸೊ ಒಂದು ಹೆಂಚಿಟ್ಕೊಂಡಿದ್ದೀನಿ, ಅದಕ್ಕೆ ಒಂದೆರಡು ಹಿಡಿಯಷ್ಟು ಕರಿಬೇವನ್ನ, ಫ್ರೆಶ್ ಕರಿಬೇವನ್ನ ಹಾಕೋತಾ ಇದ್ದೀನಿ. ಸೊ ಕರಿಬೇವನ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ವಾಶ್ ಮಾಡಿ, ಏನಾದರೂ ಧೂಳಿದ್ರೆ ವಾಶ್ ಮಾಡಿ ಒಣಗಿಸಿ, ಅಂದರೆ ಬಿಸಿಲಲ್ಲ, ಸ್ವಲ್ಪ ಡ್ರೈ ಆಗಬೇಕು, ಹಸಿದೇನೆ ಹಾಕೋತಾ ಇರೋದು. ಹೆಂಚು ಮೇಲೆ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಯಾವ ರೀತಿಯಾಗಿ ಅಂದರೆ, ಏನು ತೋರಿಸ್ತಾ ಇದ್ದೀನಿ ಅಂತಂದರೆ ನಿಮಗೆ ಹೇರ್ ಕಲರ್ ತೋರಿಸ್ತಾ ಇದ್ದೀನಿ. ಸೊ ನ್ಯಾಚುರಲ್ ಆಗಿರುವಂಥ ಹೇರ್ ಕೇರು. ಸೊ ಯಾರೋ ಫ್ರೆಂಡು ಹೇಳಿದರು ಅಂತ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು. ನಾನು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿದ್ದೆ, ಚೆನ್ನಾಗಿ ಅನಿಸಿತ್ತು. ಸೊ ಹೇರ್ ಕಲರು ಮೇಯ್ನಾಗಿ ನಿಮಗೆ ಗೊತ್ತೇ ಇದೆ, ಕರಿಬೇವು ಹೇರ್ಗೆ ತುಂಬಾ ಬೆನಿಫಿಟ್ ಕೊಡುತ್ತೆ ಮತ್ತು ಹೇರ್ ಕಲ್ಲರು ಬ್ಲ್ಯಾಕ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಮೇಲೆ ಹಚ್ಚೋದಕ್ಕೆ ಅಂತ ಅಲ್ಲ, ನಮ್ಮ ಪ್ರತಿನಿತ್ಯದ ಒಂದು ಊಟ ತಿಂಡಿನಲ್ಲೂ ಕೂಡ ನಾವು ಈ ಕರಿಬೇವನ್ನ ಪ್ರತಿದಿನ ನಮ್ಮ ದೇಹಕ್ಕೆ ಜ್ಯೂಸ್ ಮುಖಾಂತರನೋ ಅಥವಾ ಪ್ರತಿದಿನ ಒಂದು 4-5 ಎಲೆ ತಿನ್ನೋ ಅಂಥ ಮುಖಾಂತರನೋ ನಮ್ಮ ದೇಹಕ್ಕೆ ಸೇರಿಸೋದ್ರಿಂದ ಒಳ್ಳೆ ಬೆನಿಫಿಟ್ ಇರುತ್ತೆ. ಸೊ ಯಾವ ರೀತಿಯಾಗಿ ಆಗಬೇಕು ಅಂದರೆ, ನಾವು ಹುರಿದಿರುವಂಥದ್ದು ಸೌಂಡ್ ಕೇಳಿಸ್ತಾ ಇದೆ ಅಂತ ಅನಿಸುತ್ತೆ. ಈ ರೀತಿಯಾಗಿ ಕ್ರಿಸ್ಪಿಯಾಗಿ ಆಗಬೇಕು, ಮುಟ್ಟಿದ್ರೆ ಪುಡಿ ಪುಡಿ ಆಗಬೇಕು. ಸೊ ನಾನು ತೋರಿಸ್ತಾ ಇರೋದು ಏರ್ ಡ್ರೈ ಅಥವಾ ಏರ್ ಕಲರ್. ನನಗೇನು ಹೇರು ವೈಟ್ ಆಗಿಲ್ಲ ಅಷ್ಟೊಂದೇನು. ಸೊ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಹೆಣ್ಮಕ್ಳಿಗೆ, ಅಥವಾ ಮುಂದಕ್ಕೆ ನನಗೆ ಹೆಲ್ಪ್ ಆಗ್ಬೋದು, ಈಗಲಿಂದನೇ ಒಂದು ಟ್ರೈ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ರೆಮಿಡಿನ ತೋರಿಸ್ತಾ ಇರೋವಂಥದ್ದು. ಸೊ ಇವಾಗ ಕ್ರಿಸ್ಪಿಯಾಗಿ ಆಗಿರುವಂತಹ ಕರಿಬೇವಿನ ಎಲೆಗಳನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ರೀತಿಯಾಗಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಇದು ಯಾವುದೇ ರೀತಿಯಾಗಿ ಸೈಡ್ ಎಫೆಕ್ಟ್ ಇಲ್ಲ, ಯಾಕೆ ಅಂತ ಅಂದರೆ ಕರಿಬೇವು ನ್ಯಾಚುರಲ್ಲು, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಆಗಲ್ಲ. ಹಾಗಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಆದಷ್ಟು ನಾನು ಸ್ಕಿನ್ನು ಹೇರ್ಗೆಲ್ಲ ಹೋಮ್ ಮೇಡ್ ರೆಮಿಡಿಗಳನ್ನೇ ತೋರಿಸೋ ಅಂಥದ್ದು. ಸೊ ನೋಡಿ, ಇವಾಗ ಪೌಡ್ರು ರೆಡಿ ಆಯಿತು. ಫೈನ್ ಪೌಡ್ರಾಗಿ ರೆಡಿ ಮಾಡ್ಕೊಂಬಿಡಿ ಸ್ನೇಹಿತರೆ.
ಸೊ ಯೂಸ್ ಆಗಲಿ ಯೂಸ್ ಆಗದಲೇ ಇರಲಿ, ಒಂದು ಸಲ ಟ್ರೈ ಮಾಡಿ ನೋಡಿ. ಯಾಕೆ ಅಂದರೆ ಯಾವುದೇ ಹೇಳಿದ್ನಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ ಯೂಸ್ ಮಾಡೋದ್ರಿಂದ. ಸೊ ಯಾರಿಗಾದ್ರೂ ಇಷ್ಟ ಆಗ್ಬೋದು. ಮತ್ತು ಹೇರ್ ಕಲರ್ ಅನ್ನೋದಕ್ಕಿಂತ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತಲೂ ಹೇಳ್ಬೋದು. ಕರ್ಬೇವು ಎಲೆ ಹೇರ್ ಗ್ರೋತ್ ಆಗೋದಕ್ಕೂ ಮತ್ತು ಕಪ್ಪಾಗೋದಕ್ಕೆ ಹೇರು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ನೋಡಿ, ಫೈನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ನಾನು ಯಾವುದು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಪ್ಯಾರಾಚೂಟ್ ಆಯಿಲ್. ಸೊ ಇದಕ್ಕೆ ಎಷ್ಟು ಬೇಕಷ್ಟು, ಇಷ್ಟನ್ನೂ ಹಾಕೋಬೇಕು ಅಂತ ಏನಿಲ್ಲ. ಪೌಡರು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ, ತೊಂದರೆ ಇಲ್ಲ. ಒಂದು ಸ್ಪೂನಷ್ಟು ಹಾಕ್ಕೊಂಡು ಕೊಬ್ಬರಿ ಎಣ್ಣೆ, ಆ ಪೌಡ್ರಿಗೆ ಎಷ್ಟು ಬೇಕಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ತೋರಿಸ್ತೀನಿ ನೋಡಿ ನಿಮಗೆ, ಕಲರು ತುಂಬ ಡಾರ್ಕಾಗಿ ಏನು ಬರಲ್ಲ. ಸೊ ಒಂದೇ ಸಲ ಹಚ್ತಿದ್ದಂಗೆ ಕಲರು ಚೇಂಜ್ ಕೂಡ ಆಗೋಲ್ಲ. ಸೊ ನಾವು ವಾರಕ್ಕೆ 2 ಬಾರಿ ಯೂಸ್ ಮಾಡೋದ್ರಿಂದ ನಮ್ಮ ಹೇರು ನ್ಯಾಚುರಲಾಗಿ ಕಪ್ಪಾಗ್ತಾ ಬರುತ್ತೆ. ಒಂದೊಂದೇ ವೈಟ್ ಆಗ್ತಿರೋ ಹೇರ್ಗೆ ನಾವು ಯೂಸ್ ಮಾಡ್ತಾ ಬಂದಾಗ ಸೊ ಇದು ನ್ಯಾಚುರಲಾಗಿ ಕಪ್ಪಾಗುತ್ತೆ ಫುಲ್ಲು. ಸೊ ಹೇರೆಲ್ಲ ತುಂಬ ವೈಟ್ ಆದಮೇಲೆ ಕೇರ್ ತೊಗೊಳೋದ್ಕಿಂತ ಮುಂಚೆನೇ ಈ ಥರ ಒಂದೊಂದೇ ಹೇರ್ ವೈಟ್ ಆದಾಗ ಕೇರ್ ತೊಗೊಂಡ್ರೆ ಬೆಟರ್ ಅಂತ ಅನಿಸುತ್ತೆ.
ಹಲೋ ಸ್ನೇಹಿತರೆ, ಇವಾಗ ಟೈಮ್ ಬಂದು ಸಂಜೆ ಒಂದು 5 ಗಂಟೆ ಆಗಿದೆ ಟೈಮ್ ಬಂದು. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಕಿಚನ್ದು ಸ್ವಲ್ಪ ಕೆಲಸ ಇದೆ. ಸೊ ಹೂರ್ಣ ಮಾಡಿಡೋಣ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ, ಬೇಳೆ ಒಬ್ಬಟ್ಟಿಗೆ ನೋಡಬೇಕು, ಟೈಮ್ ಮಾಡಿಕೊಂಡು ಮಾಡಿಡೋದಾ ಹೇಗೆ ಅಂತ. ಮಾಡಿದ್ರೆ ಖಂಡಿತ ಶೇರ್ ಮಾಡ್ತೀನಿ ನಿಮಗೆ. 5 ಗಂಟೆ ಆದರೂ ತುಂಬ ಬಿಸಿಲಿದೆ. ಮಧ್ಯಾಹ್ನದ ಮೇಲೆ ವೀಡಿಯೋ ಏನೂ ತೊಗೊಳ್ಳಿಲ್ಲ, ಯಾಕೆಂದರೆ ಸುಜಿತ್ನ ಮಲಗಿಸ್ಬೇಕಿತ್ತು. ಮಲಗಿಸಿ ಅವನ್ನ ಹೇಗೆ ಅಂದರೆ ಅವ್ನ ಪಕ್ಕದಲ್ಲಿ ಮಲಗಿದ್ರೆ ಒಂದು ಹಾಫ್ ಆನ್ ಅವರ್ ಮಲಗಿರ್ತಾನೆ, ನಾನು ಎದ್ದು ಬಂದಿದ ತಕ್ಷಣ ಹಿಂದೆನೇ ಓಡ್ಬರ್ತಾನೆ.
ಹೂರ್ಣ ಮಾಡ್ಕೊಳ್ಳೋಣ ಅಂತ ಫೈನಲಾಗಿ ಡಿಸೈಡ್ ಮಾಡಿ, ಅಂದರೆ ಮುಂಚಿತವಾಗಿ ಹೂರ್ಣ ಮಾಡಿಟ್ಕೊಳೋದು ತುಂಬ ಕಡಿಮೆ, ನಾನು ತುಂಬ ರೇರು. ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋ ಅಂಥದ್ದೇ, ಪ್ರಿಪ್ರೇಷನ್ ಮಾಡ್ಕೊಳ್ಳೋದೇ ಜಾಸ್ತಿ. ಸೊ ಇವತ್ತು ಯಾಕೋ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಮುಂಚಿತವಾಗಿ ಹೂರ್ಣ ಮಾಡಿಡೋಣ ಅಂತ ಬೇಳೆಗೆ ನೀರನ್ನ ಇಟ್ಟು ಬಂದಿದ್ದೀನಿ. ಸೊ ಕಾಂಪೌಂಡೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ತಂದೆ ಬಂದರು. ಬೇವಿನ ಸೊಪ್ಪು, ಮಾವಿನ ಎಲೆ, ಬೇವಿನ ಹೂವು ಎಲ್ಲ ಊರಿಂದ ತೊಗೊಂಡು ನೋಡಿ ನಮ್ಮಪ್ಪ ಬಂದರು. ಹಾಗೆ ಸುಜಿತ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಸೊ ಅವ್ರಿಗೂ ಕಾಫಿ ಎಲ್ಲ ಮಾಡಿಕೊಟ್ಟು ಅದಾದ ನಂತರ ಅಪ್ಪಂಗೆ ಕಳಿಸ್ದೆ, ಸ್ವಲ್ಪ ಬೆಳಕಿದ್ದಂಗೆ ಹೋಗಿ ಅಮಾವಾಸ್ಯೆ ಬೇರೆ ಇವತ್ತು ಅಂತ ಹೇಳ್ಬಿಟ್ಟು ಅಪ್ಪನ್ನ ಕಳಿಸ್ದೆ. ಕಾಫಿ ಮಾಡಿಕೊಟ್ಟೆ, ಕುಡಿದ್ಬಿಟ್ಟು ತೆಂಗಿನಕಾಯಿ ಬೇವಿನ ಹೂವು, ಮಾವಿನ ಎಲೆ, ಬಾಳೆ ಎಲೆ. ಮೇಯ್ನಾಗಿ ಸುಜಿತ್ಗೆ ಊಟಕ್ಕೆ ಬಾಳೆ ಎಲೆ ಬೇಕು ಅಂತ ನಮ್ಮ ತಂದೆ ಊರಿಂದ ಹೊತ್ಕೊಂಬಂದಿರೋ ಅಂಥದ್ದು. ಸೊ ಆಯಿತು, ಕ್ಲೀನಿಂಗ್ ಎಲ್ಲ ಮುಗೀತು ಹೊರಗಡೆ ಕಾಂಪೌಂಡು. ಇವಾಗ ಬೇಳೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಸೊ ನೀರಿಟ್ಟು ಹೋಗಿದ್ದೆ, ಕುದಿ ಬರ್ತಾ ಇದೆ. ಸೊ ನಾನು ಈ ಥರ ಹೂರಣ ಎಲ್ಲ ನಾನು ಜಾಸ್ತಿ ಸ್ಟೀಲ್ ಪಾತ್ರೆಯಲ್ಲಿ ಉಪಯೋಗಿಸಲ್ಲ. ಈ ಥರ ಇಂಡಾಲಿಯಂ ಪಾತ್ರೆಗಳು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ಬರುತ್ತೆ ನೋಡಿ, ಆ ಥರದ್ದೇ ಉಪಯೋಗಿಸೋ ಅಂಥದ್ದು. ಸೊ ನೀರು ಮಳ್ತಾ ಇದೆ. ಎಷ್ಟು ಬೇಳೆನ ಹಾಕಿದ್ದೀನಿ ಅಂದರೆ 1.5 ಪಾವಷ್ಟು. ಸೊ ನಮ್ಮನೆಯಲ್ಲಿ ಬೇಳೆ ಒಬ್ಬಟ್ಟು ಜಾಸ್ತಿ ತಿನ್ನಲ್ಲ ಸ್ನೇಹಿತರೆ, ಸ್ವಲ್ಪ ಹಬ್ಬದ ದಿವಸ ಒಂದೋ ಎರಡೋ ತಿಂತಾರೆ. ಕಾಯಿ ಹೋಳಿಗೆ ಅಂದರೆ ತುಂಬ ಇಷ್ಟ. ಬೇಳೆ ಹೋಳಿಗೆ ಮಾಡಿದ್ರಂತೂ ಅಲ್ಲೇ ಇರುತ್ತೆ, ಖಾಲಿನೇ ಆಗಲ್ಲ. ಸೊ ಹಾಗಾಗಿ ಒಂದೇ ಒಂದು ಪಾವಷ್ಟು ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. 1.5 ಪಾವಷ್ಟು ಹಾಕಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ತೆ, ಯಾಕೆಂದರೆ ಬೇಳೆ ಅಲ್ವಾ, ಕುದಿ ಬಂದಾಗ ಅದು ಉಕ್ಕಿ ಸುರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದೆರಡು ಸ್ಪೂನು ಎಣ್ಣೆ ಹಾಕ್ಬಿಟ್ರೆ ಸ್ವಲ್ಪ ಅದು ಅವಾಯ್ಡ್ ಆಗುತ್ತೆ ಅನ್ನೋ ಕಾರಣಕ್ಕೆ, ಈ ನೊರೆ ಎಲ್ಲ ಅವಾಯ್ಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಆಯಿಲ್ನ ಹಾಕಿದ್ದೀನಿ ಒಂದು ಸ್ಪೂನಷ್ಟು. ಇವಾಗ ನೋಡ್ತಾ ಇದ್ದೀರಾ, ಇವಾಗೆಲ್ಲ ಸ್ಟೀಮ್ ಬೇಳೆಗಳು, ಹಾಗಾಗಿ ಬೇಗ ಬೆಂದೋಗ್ಬಿಡುತ್ತೆ. ಬಿಸಿನೀರಿಗೆ ಹಾಕಿದ ತಕ್ಷಣ ಬೆಂದ್ಬಿಡುತ್ತೆ. ತೋರಿಸಿದ್ನಲ್ಲ, ಅಷ್ಟು ಸಾಫ್ಟಾಗಿ ಬೆಂದಿದ್ರೆ ಸಾಕು. ಸೊ ನೋಡಿ, ಇವಾಗ ನೀರನ್ನೆಲ್ಲ ಬಸ್ದು ಇಟ್ಕೋತಾ ಇದ್ದೀನಿ. ಸಾಂಬಾರೆಲ್ಲ ಏನು ಪ್ರಿಪೇರ್ ಮಾಡ್ತಾಯಿಲ್ಲ ನಾನು, ಅದು ಬೆಳಗ್ಗೆ ಮಾಡ್ಕೋತೀನಿ. ಇದನ್ನು ಒಂದು ಬಾಕ್ಸ್ಗೆ ಹಾಕಿ ನೀರನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತೀನಿ. ಏನು ಸಾಂಬಾರೆಲ್ಲ ಏನು ಇಷ್ಟೊತ್ತಲ್ಲಿ ಮಾಡಲ್ಲ. ಸೊ ನಾನು ಇದು ಸೇರಿ ಒಂದು 2 ಟೈಮ್ ಏನೋ ಬೇಳೆ ಬೇಯಿಸಿ ಇಟ್ಕೊತಾ ಇರೋದು ಅಷ್ಟೇ. ಸೊ ಇವಾಗ ನೋಡಿ, ಎಷ್ಟು ಸಾಫ್ಟಾಗಿ ಬೇಳೆ ಬೆಂದಿದ್ರೆ ಸಾಕಾಗುತ್ತೆ. ಸೊ ನಾನು ಒಬ್ಬಟ್ಟು ಮಾಡೋ ಮೆಥಡೇ ಫುಲ್ ಚೇಂಜ್ ಅಂತಲೇ ಹೇಳ್ಬೋದು. ಹೇಗೆ ಅಂತಂದರೆ, ನಾನು ಇದಕ್ಕೆ ಬೆಲ್ಲ ಎಲ್ಲ ಹಾಕಿ ಒಲೆ ಮೇಲಿಟ್ಟು ಕುದಿಸೋದಿಲ್ಲ. ಸೊ ನಾನು ತೋರಿಸೋಂಥ ಮೆಥಡಲ್ಲಿ ಮಾಡಿದ್ರೆ ಹೊಸ್ದಾಗಿ ಫಸ್ಟ್ ಟೈಮ್ ಮಾಡೋವಂಥವ್ರು ಕೂಡ ಹೋಳಿಗೆನ ಸೂಪರಾಗಿ ಮಾಡ್ಬೋದು. ನಾನು ಮಾಡ್ತಾ ಇರೋಂಥ ಹೋಳಿಗೆ ಯಾವ ರೀತಿಯಾಗಿರುತ್ತೆ ಟೇಸ್ಟು ಅಂದರೆ, ಕ್ಯಾಟ್ರಿನಲ್ಲೆಲ್ಲ ಮಾಡ್ತಾರೆ ನೋಡಿ, ಅದಕ್ಕಿಂತ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒಬ್ಬಟ್ಟು ಬರಬೇಕು ಅಂದರೆ ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೀರನ್ನು ಬಸ್ದ್ಬಿಟ್ಟೆ. ಬಿಸಿ ಇದ್ದಂಗೆ, ಬೇಳೆ ಬಿಸಿ ಇದ್ದಂಗೆ ಅದಕ್ಕೆ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಮತ್ತು ಕಾಯಿ ಎರಡನ್ನೂ ಹಾಕಿ, ಜೊತೆಗೆ ಏಲಕ್ಕಿ ಮತ್ತು ಒಣಶುಂಠಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಕಾಯಿ ಹಾಕ್ತಾಯಿದ್ದೀನಿ ಅಂದರೆ 1.5 ಪಾವ್ಗೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸೇರಿಸ್ಕೊತಾ ಇರೋವಂಥದ್ದು ನಾನು ತೆಂಗಿನಕಾಯಿನ. ಸೊ ಏಲಕ್ಕಿ, ಶುಂಠಿ, ಒಣ ಶುಂಠಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಕೈಯಿಂದ ಕಿವುಚಿ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಬಿಡ್ತೀನಿ. ಒಂದು 10 ನಿಮಿಷ ಆಗಬೇಕು. ಯಾಕೆ ಈ ಥರ ಮಾಡ್ತೀನಿ ಅಂದರೆ, ಇವಾಗ ಕೆಲವರು ಸ್ಟಾರ್ಟಿಂಗು ಒಬ್ಬಟ್ಟು ಮಾಡ್ತಾ ಇರೋರು ಬಿಸಿನಲ್ಲೇ ಮಿಕ್ಸಿಗೆ ಹಾಕಿ ರುಬ್ಬಿಡ್ತೀರಾ, ಸ್ವಲ್ಪ ತೆಳುವಾಗ್ಬಿಡುತ್ತೆ, ಪಾಯಸ ಥರ ಆಗೋಗ್ಬಿಡುತ್ತೆ, ಒಬ್ಬಟ್ಟು ತೊಟ್ಟೋದಕ್ಕೆ ಬರಲ್ಲ, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇರ್ತೀರ. ಸೊ ಈ ರೀತಿ ಮೆಥಡ್ನ ಮಾಡೋದ್ರಿಂದ ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ಹೂರ್ಣ ಪಾಯಸ ಪಾಯಸ ಥರ ಬರಲ್ಲ. ನೋಡಿ, ನಿಮಗೆ ತೋರಿಸ್ತೀನಿ. ಇವಾಗ ನೀಟಾಗಿ ಕೈಯಲ್ಲಿ ಒಂದ್ಸಲ ಕಿವುಚಿ, ಅಂದರೆ ಮಿಕ್ಸ್ ಮಾಡಿ ಒಂದು ಕಡೆ ಒಂದು 10 ನಿಮಿಷ ಮುಚ್ಚಿ ಇಟ್ಬಿಡ್ತೀನಿ. ಆಮೇಲೆ ನಾನು ಇದನ್ನು ರುಬ್ಬುವಂಥದ್ದು. ಸೊ ಕುದಿಸಲ್ವಾ ಅಂತ ಕೇಳಿದ್ರೆ, ಸೊ ಕುದಿಸ್ತೀನಿ. ಯಾವಾಗ ಕುದಿಸ್ತೀನಿ ಅಂತ ತೋರಿಸ್ತೀನಿ ನೋಡಿ.
ಸುಮಾರು ಜನ ನನಗೆ ಫ್ರೆಂಡ್ಸು, ರಿಲೇಟಿವ್ಸು ಕೇಳ್ತಾ ಇರ್ತಾರೆ, ಹೂರಣ ತೆಳುವಾಗ್ಬಿಡುತ್ತೆ, ಏನು ಮಾಡೋದು, ತೊಟ್ಟಕ್ಕೆ ಬರಲ್ಲ, ಒಬ್ಬಟ್ಟು ಕಿತ್ತೋಗುತ್ತೆ ಅಂತ. ಸೊ ನಾನು ಅವ್ರಿಗೆ ಹೇಳೋದೆಲ್ಲ ಹೇಗೆ ಅಂದರೆ, ಇದೇ ಟಿಪ್ಸ್ನ ಫಾಲೋ ಮಾಡಿ ಅಂತ ಎಷ್ಟೊಂದು ಜನಕ್ಕೆ ಹೇಳ್ಕೊಟ್ಟಿದ್ದೀನಿ. ಸೊ ಸೂಪರಾಗಿ ಬಂದಿದೆ ಒಬ್ಬಟ್ಟು ಅಂತ ಹೇಳಿಸ್ಕೊಂಡಿರೋರೆಲ್ಲರೂ ಕೂಡ ನನಗೆ ಹೇಳಿದ್ದಾರೆ. ಸೊ ನೋಡಿ, ಇವಾಗ ಸಾಂಬಾರಿಗೆ ಬೇಳೆನ ತೆಗೆದು ಇಟ್ಕೊತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಾ, ಒಂದು 10 ನಿಮಿಷ ಆಯಿತು. ಇದನ್ನು ಇವಾಗ ರುಬ್ಕೊತೀನಿ. ಸೊ ಏನು ಅಂತಂದರೆ, ತುಂಬ ಜನ ಫ್ರೆಂಡ್ಸ್ಗಳಿಗೆಲ್ಲ ತುಂಬ ಇಷ್ಟ, ನಾನು ಮಾಡೋ ಹೋಳಿಗೆ ಅಂದರೆ ತುಂಬ ಇಷ್ಟಪಡ್ತಾರೆ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಮಾಡಿರ್ತೀರ ಅಂತ. ಸೊ ಇದನ್ನು ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಅತ್ತೆಯವರು. ಪ್ರತಿ ಸಲ ಹೋಳಿಗೆ ಮಾಡಬೇಕಾದ್ರೂ ಕೂಡ ತೆಳುವಾಗ್ಬಿಡ್ತಿತ್ತು, ಅತ್ತೆನ ಕೇಳ್ತಾ ಇದ್ದೆ, ತೆಳುವಾಗ್ಬಿಡುತ್ತೆ ಏನು ಮಾಡೋದು ಅಂತ. ಅವರು ಒಂದು ದಿವಸ ನನಗೆ ಕರೆದು ಹೋಳಿಗೆನ ಈ ರೀತಿಯಾಗಿ ಮಾಡು ಅಂತ ಹೇಳ್ಕೊಟ್ರು. ಸೊ ನೋಡಿ, ಇವಾಗ ನೋಡಿ ರುಬ್ಕೋತಾ ಇದ್ದೀನಿ. ಈ ರುಬ್ಬಿರೋ ಅಂಥ ಹೂರ್ಣನ ನಾನು ಬಾಣಲೆಗೆ ಹಾಕಿ ಕುದಿಸ್ಕೊತೀನಿ. ಆವಾಗ ಏನಾಗುತ್ತೆ ಅಂದರೆ, ಸ್ವಲ್ಪ ನೀರಿನಂಶ ಏನಾದರೂ ಹೂರಣದಲ್ಲಿದ್ದರೆ ಅಥವಾ ಕುದಿಸಿರೋದು ಸರಿ ಕುದಿಸಿಲ್ಲ ಅಥವಾ ನೀರು ಬಿಟ್ಕೊಂಡಿದೆ, ಹಾಗೆ ಇದೆ ನೀರು, ಸರಿಗೆ ನೀರು ಹಿಂಗಿಲ್ಲ ಬೇಳೆ ಕುದಿಸ್ಬೇಕಾದ್ರೆ, ಆ ಥರ ಆದಾಗ ಸೊ ಈ ರೀತಿಯಾಗಿ ಮೊದಲೇ ರುಬ್ಬಿ ನಂತರ ನಾವು ಬಾಣಲೆಗೆ ಹಾಕಿ ಹೂರಣನ ಒಂದು 10 ನಿಮಿಷ ಅಥವಾ ಒಂದು 7-8 ನಿಮಿಷ ಕುದಿಸ್ಕೊಳ್ಳೋದ್ರಿಂದ ನೀರಿನಂಶ ಎಲ್ಲ ಡ್ರೈ ಆಗುತ್ತೆ ಮತ್ತು ಹೂರಣ ಗಟ್ಟಿಯಾಗಿ ಬರುತ್ತೆ. ತೊಟ್ಟೋದಕ್ಕೂ ಕೂಡ ತುಂಬಾ ಈಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಮಾಡಿ ನೋಡಿ ಒಂದು ಸಲ ಈ ರೀತಿಯಾಗಿ ಒಬ್ಬಟ್ಟನ್ನ ಕ್ಯಾಟ್ರಿನಲ್ಲಿ ಮಾಡಿಕೊಟ್ಟಿರ್ತಾರೆ ನೋಡಿ ಒಬ್ಬಟ್ಟು, ಅದೇ ರೀತಿಯಾಗಿ ಫೀಲ್ ಆಗುತ್ತೆ. ನೋಡ್ತಾ ಇದ್ದೀರಾ, ಇವಾಗ ಒಂದು 10 ನಿಮಿಷ ಕುದಿಸಿದ್ರೆ ಹೂರಣ ರೆಡಿಯಾಗೋಗುತ್ತೆ. ಜಾಸ್ತಿ ಹೊತ್ತು ಕುದಿಸ್ಬೇಕು ಅಂತ ಏನಿಲ್ಲ, ಒಂದು ಸಣ್ಣ ಊರಿನಲ್ಲಿ ಇಟ್ಕೊಂಡು ಒಂದು 7ರಿಂದ 8 ನಿಮಿಷ ಅಥವಾ ಒಂದು 10 ನಿಮಿಷ ಕುದಿಸಿದ್ರೆ ನಿಮಗೆ ಬೇಳೆ ಹೂರಣ ಸಿಂಪಲ್ಲಾಗಿ ರೆಡಿಯಾಗೋಗುತ್ತೆ. ತುಂಬ ಜನ ಫ್ರೆಂಡ್ಸ್ಗೆ ಈ ಒಂದು ಟಿಪ್ಸ್ನ ಹೇಳ್ಕೊಟ್ಟಿದ್ದೀನಿ, ಫಾಲೋ ಮಾಡಿದ್ದಾರೆ. ಒಬ್ಬಟ್ಟು ಕೂಡ ತುಂಬ ಜನ ನನಗೆ ಹಬ್ಬದ ದಿವಸನೇ ಕಾಲ್ ಮಾಡಿ, ಶ್ವೇತಾ ಹಿಂಗೆ ಒಬ್ಬಟ್ಟು ಸರಿಗೆ ಬರ್ತಾ ಇಲ್ಲ, ಏನು ಮಾಡೋದು ಅಂತ ಕೇಳಿದ್ದಾರೆ. ಸೊ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಹೇಳ್ಕೊಟ್ಟಾಗ ವಿತಿನ್ ಸೆಕೆಂಡಲ್ಲಿ ಅವರು ಇದನ್ನು ರೆಡಿ ಮಾಡಿ ಮತ್ತು ಒಬ್ಬಟ್ಟು ಮಾಡಿ ಕಾಲ್ ಮಾಡಿ ನನಗೆ ಎಷ್ಟೊಂದು ಜನ ಹೇಳಿದ್ದಾರೆ, ಒಬ್ಬಟ್ಟು ನೀನು ಕೊಟ್ಟಂಥ ಟಿಪ್ಸಿಂದ ತುಂಬ ಚೆನ್ನಾಗಿ ಬಂದಿದೆ ಶ್ವೇತಾ ಅಂತ. ಸೊ ಇವತ್ತಿನ ಒಂದು ಬ್ಲಾಗಲ್ಲಿ ಇಷ್ಟೇ ನಾನು ತೋರಿಸ್ತಾ ಇರೋದು. ಮುಂದಿನ ಬ್ಲಾಗಲ್ಲಿ ಒಬ್ಬಟ್ಟು ಹೇಗೆ ಬರುತ್ತೆ, ಹೋಳಿಗೆ ಜೊತೆಗೆ ಒಬ್ಬಟ್ಟು ಸಾಂಬಾರು ಎಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ತೋರಿಸ್ತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸ್ನೇಹಿತರೆ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.